ಹ್ಞೂ ಏನ್ ಕಾವ್ಯ, ಸ್ಕೂಲ್ ಮುಗಿದ ತಕ್ಷಣ ಸೀದಾ ಮನೆಗೆ ಬರ್ಬೇಕು ಹುಡುಗರ ಜೊತೆ. ಹ್ಮ್ ಅಲ್ಲಿ ಇಲ್ಲಿ ಹೋಗ್ಬಾರ್ದು ಆಯ್ತಾ? ಹ್ಮ್ ಆಮೇಲೆ ನಾನು ಹುಡ್ಕೊಂಡು ಬರ್ಬೇಕು ಬರಂಗ್ ಮಾಡ್ಬೇಡ ನೀನು. ಹ್ಮ್ ಮೊನ್ನೆ ನೋಡು ಹುಡುಗರ ಜೊತೆ ಸೇರ್ಕೊಂಡು ನೆಲ್ಲಿಕಾಯಿ ಕಿತ್ಕೊಂಡ್ ಬರ್ತೀನಿ ಅಂತ ಎಲ್ಲಿಗೆ ಹೋಗಿದ್ದೆ? ನನ್ನ ಸ್ಕೂಲ್ ಹತ್ರ ಎಲ್ಲ ಬಂದೆ ಹಲ್ದಿ ತಿರ್ಕಾಡ್ಕೊಂಡು. ಹಾ ನಾನು ಏನಂತ ಹೇಳೋದು ನಿಮ್ಮ ಅಪ್ಪನಿಗೆ ಹೇಳು? ಹ್ಮ್ ಯಾಕಮ್ಮ ಹಿಂಗ್ ಮಾಡ್ತೀಯಾ? ಬಿಟ್ಟಿದ ತಕ್ಷಣ ಮನೆಗೆ ಬರಬೇಕು. ಮತ್ತೆ ಬಾಕ್ಸ್ಗೆಲ್ಲ ಹಾಕಿ ಇಟ್ಟಿದ್ದೀನಿ, ಚಪಾತಿ ಮಾಡಿದ್ದೀನಿ, ನಿಂಗೆ ಇಷ್ಟ ಅಂತ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ, ಎಲ್ಲ ಖಾಲಿ ಮಾಡ್ಕೊಂಡು ಬರಬೇಕು ಆಯ್ತಾ? ಮಿಗಿಲ್ಸ್ಕೊಂಡೆಲ್ಲ ಬರೋದು, ಡಸ್ಟ್ಬಿನ್ ಹಾಕೋದೆಲ್ಲ ಮಾಡಬಾರ್ದು. ಆ ಊಟ ಕೂಡ ಇಲ್ಲದೆ ಎಷ್ಟೊಂದು ಜನ ಮಕ್ಕಳು ಹಸುವಲ್ಲಿದ್ದಾರೆ ಆಯ್ತಾ? ಊಟನ ಯಾವತ್ತೂ ವೇಸ್ಟ್ ಮಾಡಬೇಡ.
ಹ್ಞೂ ಸರಿ ಅಮ್ಮ, ಹಂಗೆ ಮಾಡ್ತೀನಿ. ಅಮ್ಮ, ಮತ್ತು ನಾನು ಕೇಳಿದ್ನಲ್ಲಮ್ಮ, ಹೊಸದು ಪೆನ್ಸಿಲ್ ಎಲ್ಲ ಬೇಕು, ಹೊಸದು ನೋಟ್ಬುಕ್ ಎಲ್ಲ ಬೇಕು ಅಂತ, ಯಾವಾಗ ಕೊಡಿಸ್ತೀಯಮ್ಮ?
ಎಷ್ಟು ಕೊಟ್ಟರೆ ಎಲ್ಲ ಹಾಳು ಮಾಡ್ಕೊಂಡು ಬರ್ತೀಯಾ? ಆ ನೋಟ್ ಬುಕ್ ಇಸ್ಕೊಟ್ರೆ ಅದ್ರಲ್ಲಿ ಪೇಜ್ ಎಲ್ಲ ಅರ್ದಿ ಬೋಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬುಕ್ ವೇಸ್ಟ್ ಮಾಡ್ತೀಯಾ. ಪೆನ್ಸಿಲ್ನೆಲ್ಲ ಕಳ್ಳಾಕೊಂಡು ಬರ್ತೀಯಾ. ಎರಡೆರಡು ದಿನಕ್ಕೂ ಕೊಡ್ಸಕ್ಕಾಗುತ್ತಾ? ಜೋಪಾನಾಗಿ ಇಟ್ಕೊಬೇಕಲ್ವಾ ನೀನು? ನಾವು ಕಷ್ಟ ಬಿದ್ದು ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಕೂಡಿಟ್ಟು ನನ್ನ ಮಕ್ಕಳು ಓದ್ಲಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾವು ಬುಕ್ಕು ಪೆನ್ ಎಲ್ಲ ಈಸ್ಕೊಟ್ರೆ ನೀವು ಅದನ್ನ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಓದೋಣ ಅಂತ ಏನು ಹೇಳಲ್ಲ. ಹ್ಮ್ ಇನ್ನೇನು ಬುಕ್ ಮುಟ್ಟೆ ಓದೋದು ಬರೆಯೋದು ಏನು ಮಾಡಲ್ಲಂತೆ. ಇದು ಎಲ್ಲ ಹಾಳು ಮಾಡ್ಕೊಂಡು ಬರ್ತೀಯ, ಅದು ಬೇಕು ಇದು ಬೇಕು ಅಂತ ಕೇಳ್ತಿ. ಚೆನ್ನಾಗಿ ಓದ್ಬೇಕಲ್ವಾ ಅದಕ್ಕೆ ತಕ್ಕಂದಂಗೆ? ಹಾಂ ನೋಡು, ಹಾ ವಯಸ್ಸಾದವ್ರು ಕೂಡ ಈ ವಯಸ್ಸಲ್ಲಿ ಕನ್ನಡಕ ಹಾಕೊಂಡು ತಿರ್ಗಲ್ಲ. ಹಾ ವಯಸ್ಸಾದವ್ರು ಕೂಡ ನಿನಗೆ ನೋಡು, ಫೋನ್ ಎತ್ಕೊಂಡು ನಾನು ಅಲ್ಲಿ ಇಲ್ಲಿ ಫೋನ್ ಬಿಟ್ಟು ಏನಾನ ಕೆಲಸ ಮಾಡ್ತಾ ಇದ್ರೆ ಫೋನ್ ಎತ್ಕೊಂಡು ಅದನ್ನ ನೋಡಿ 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 ಅದು ಬಿಟ್ರೆ ಸರಿ, ಫೋನ್ ಕಿತ್ಕೊಂಡ್ರ ಫೋನ್ ಕಿತ್ಕೊಂಡ್ರೆ ಟಿವಿ ಹಾಕೊಂಡು ನೋಡ್ತೀಯ. ಹಿಂಗ್ ನೋಡಿ ನೋಡಿ ನೋಡ್ದಾ ಈ ಸಣ್ಣ ವಯಸ್ಸಿಗೆ ಕನ್ನಡಿ ಹಾಕೊಂಡಂಗಾಯ್ತು. ಹಾ ನೀನು ಇದು ಫೋನು ಟಿವಿ ನೋಡ್ಕೊಂಡಿದ್ರೆ ಹೆಂಗೆ? ಹ್ಮ್ ಏನಾರ ಚೆನ್ನಾಗಿ ಹೋದ್ರೆ ತಾನೇ ನಾನು ಈಸ್ಕೊಡೋದು ನೋಡೋದು ಏನ್ ಬೇಕೋ ಮಾಡೋದು. ಹ್ಮ್ ನಮ್ಮ ಕಷ್ಟ ನಿಂಗೆ ಅರ್ಥ ಆಗ್ತಾ ಇಲ್ವಾ? ನಿಮ್ಮಪ್ಪ ನೋಡು ನಮ್ಮನ್ನ ಇಲ್ಲಿ ಬಿಟ್ಟು ದೂರ ಬಾರ ಹೋಗಿ ಅಲ್ಲಿ ಅವರೇ ಅವ್ರ ಕೆಲಸ ಅವರೇ ಮಾಡ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ನಮ್ಗೆ ದುಡಿತವ್ರೆ. ಯಾಕೆ ಹೇಳು? ನಾವು ಚೆನ್ನಾಗಿರ್ಬೇಕು ಅಂತ. ನೀನು ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದ್ಬೇಕಲ್ವಾ? ಹಾ
ಹ್ಞೂ ಇವಮ್ಮನ ಏನನ್ನ ಕೇಳಿದ್ರೆ ಇಷ್ಟಿಷ್ಟು ಉದ್ದ ಹೇಳ್ತೈತಿ. ನಾನೇನು ಕೇಳಿದೆ? ಹ್ಞೂ ನೋಟ್ಬುಕ್ಕು ಪೆನ್ಸಿಲ್ ಅಷ್ಟೇ ಅಲ್ವಾ? ಹ್ಞೂ ಅಷ್ಟಕ್ಕೆ ಇವಮ್ಮ ಎಳೀತೈತೆ ರಬ್ಬರ್ ಎಲ್ದಂಗೆ.
ಏನು ಏನು ಏನೋ ತಲೆ ಬಸ್ಕೊಂಡು ಏನ್ ಮಾಡ್ತಾ ಇದೀಯಾ? ಹಾ ಸರಿ, ಇವತ್ತು ಹೋಗ್ಬಿಟ್ ಬಾ, ನಾನು ತೋಟಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಹಂಗೆ ಬಂದು ಸ್ಕೂಲ್ ಹತ್ರ ಕರ್ಕೊಂಡು ಬರ್ತೀನಿ, ಹಂಗೆ ಹೋಗೋಣ. ಹ್ಮ್ ಬುಕ್ಕು ಪೆನ್ಸಿಲು ಪೆನ್ ಏನ್ ಬೇಕು ಇಸ್ಕೊಡ್ತೀನಿ. ಹ್ಮ್ ಆಯ್ತಾ? ಅಲ್ಲೇ ಇರು ಸ್ಕೂಲ್ ಹತ್ರ, ನಾನು ತೋಟದಿಂದ ಹಂಗೆ ಬರ್ತೀನಿ.
ಹ್ಞೂ
ಅಪ್ಪ, ಈಗಿನ ಕಾಲ ಮಕ್ಳಿಗೆ ಏನು ಹೇಳಂಗಿಲ್ಲ, ಒಂದ್ ಸಣ್ಣದು ಏನಾರ ಹೇಳಕ್ಕಿಲ್ಲ, ಮುಖನ ಊದಿಸ್ಕೊಂಡು ಹೋಗ್ತಾರಪ್ಪ ಸ್ವಾಮಿ. ಹ್ಮ್ ಏನೋ ಒಂದ್ ಮಾತು ಹೇಳಿದ್ರೆ ಅದಕ್ಕೆ ನೋಡು ಮಕ ಸಪ್ಪಾಗಿ ಇಟ್ಕೊಂಡು ಬೆಳ ಬೆಳಗ್ಗೆನೆ ಹಿಂಗ್ ಹೋಗ್ತಾಳೆ.
ಹ್ಞೂ ಅಪ್ಪ ನನಗೇನು ಬೇಕೋ ಕೊಡ್ಸು ಅಂತ ಎಲ್ಲ ಕಾಸು ಕೊಡುತ್ತೆ ಇವಮ್ಮ ಹತ್ರ. ಅಂದರೆ ಇವಮ್ಮನ ಕಾಸು ಖರ್ಚು ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಹ್ಞೂ ಅಪ್ಪ ಹತ್ತು ಇಸ್ಕೊಡಂತ ಕೊಟ್ಟರೆ ಇವಮ್ಮ ಇಸ್ಕೊಡ್ದೆ ಎರಡು ಹಂಗೆ. ಹ್ಞೂ
ಸರಿ, ಬೇಗ ಬೇಗ ಎಲ್ಲ ಪಾತ್ರೆ ಸ್ವಲ್ಪ ಐತೆ, ತೊಳೆದಿಟ್ಬಿಟ್ಟು ಅಕ್ಕನ ಕರ್ಕೊಂಡು ತೋಟದ ಹತ್ರ ಹೋಗೋಣ. ಇನ್ನೇನ್ ಮಾಡೋದು ಈ ಮನೇಲಿ ಕುತ್ಕೊಂಡು? ಹ್ಮ್ ಈ ಮನೇಲಿದ್ರೆ ಮುದುಕಿ ಹತ್ರನೂ ಹೇಗಕ್ಕಾಗಲ್ಲ, ಸುಮ್ ಸುಮ್ಮನೆ ಜಗಳ ಕಿತ್ಕೊಂಡು ಕೂತಿರ್ತಾರೆ. ಹ್ಮ್ ಅದ್ರ ಬದಲು ಅಲ್ಲೋದ್ರೆ ನಿಮ್ದೇ ಇರ್ಬೋದು ಸಂಜೆ ಗಂಟ. ಪಾತ್ರೆ ಮಾತ್ರ ತಾನೇ ಇವಾಗ ಮಾಡಿರೋ ಅಡುಗೆದಷ್ಟೇ ಅಲ್ವಾ, ತೊಳೆದಿಟ್ಬಿಟ್ಟು ಹೋಗೋಣ ಪುಟ್ಟಿ ಗಿಟ್ಟಿ ಎತ್ಕೊಂಡು.
ಹಾಂ, ಎಲ್ಲರಿಗೂ ಎಂಥ ಸೊಸೆ ಸಿಕ್ಕವ್ರು ನೋಡು. ಹ್ಞೂ, ನನಗೂ ಸಿಕ್ಕವಳೆ ಒಬ್ಬಳು ಸೊಸೆ. ಅಲ್ಲ, ನಿನ್ನೆ ಅವಳು ಕೈ ಕಾಲು ತಿರ್ವಿ ನನ್ಗೆ ಹಂಗೆ ಹೊಡೆದವಳೆ, ಏನಾಯ್ತು ಅಂತಲೇ ಕೇಳಿಲ್ಲ. ಹ್ಞೂ, ನಿಮ್ಮ ಮಗ ಬರಲಿ ರೇ ಮಾಡಿಸ್ತೀನಿ ಅಂದ್ಕೊಂಡು ಹಂಗೆ ಹೋಗ್ಬಿಟ್ಲು. ಹ್ಞೂ, ಎಷ್ಟು ಅವಮಾನ ಆಯಿತು ಗೊತ್ತಾ ಅವಳ ಮುಂದೆ ನನಗೆ. ಹ್ಞೂ, ಅಯ್ಯೋ ಹೋಗಿ, ವಯಸ್ಸಾದ ಮೇಲಂತೂ ಹ್ಞೂ ಈ ಮಕ್ಳದ ಇರಬಾರ್ದಪ್ಪ. <laughs> ನೆನ್ನೆ ಹಾಡಿರೋ ಜಗಳದಲ್ಲಿ ಕೈ ಕಾಲು ಮುರಿದಿರೋದಕ್ಕೆ ನೋಡಿ ಇವತ್ತು ಈ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ, ಆ ಕಡೆ ತಿರ್ಕೊಂಡು ಕೂತವಳೆ. ಇವಳಿಗೆ ಹಿಂಗೆ ಮಾಡಬೇಕು. ಹ್ಞೂ, ಕಾಲು ಕರ್ಕೊಂಡು ಕಾಲು ಕರ್ಕೊಂಡು ಜಗಳಕ್ಕೆ ಬರ್ತಾಳೆ ನನ್ನ ಮೇಲೆ. ಇವಾಗ ಸರಿ ಆಯ್ತಾ? ಹಾಂ, ಇವಾಗ ಸರಿ ಆಯ್ತು ಬಿಡು. ಹ್ಞೂ, ನೆನ್ನೆ ಸರಿಯಾಗಿ ಕೊಟ್ಟಿದ್ದೀನಲ್ಲ, ಅದಕ್ಕೆ ತೆಪ್ಪು ಕೂತವಳೆ. <laughs> ಅಮ್ಮುದಾ ಅಮ್ಮುದಾ, ತುಂಬ ಬಿಸಿಲು, ಕೂತ್ಕೊಳಕ್ಕಾಗ್ತಾ ಇಲ್ಲ ಈಚೆ. ಫ್ರಿಜ್ಜಿಂದ ಫ್ರೆಶ್ಶಾಗಿ ಆರೆಂಜ್ ತಗೊಂಡು ಜ್ಯೂಸ್ ಮಾಡ್ಕೊಂಡು ತಗೋಬಾ. ಹ್ಞೂ, ಕುಡಿದ್ರೆ ಚೆನ್ನಾಗಿರ್ತೈತೆ ಈ ಬಿಸಿಲಿಗೆ. ಬೇಗ ಮಾಡ್ಕೊಂಡು ತಗೊಂಬಾ. ಹ್ಞೂ ಹ್ಞೂ ಏನು ಸೀಮೆಗಿಲ್ದಿರೋ ಸೊಸೆ ಸಿಕ್ಬಿಟ್ಟವಳೆ ಇವಳಿಗೆ. ಅದಕ್ಕೆ ಇಷ್ಟೊಂದು ಓವರಾಗಿ ಆಡ್ತಾಳೆ, ಓವರಾಗಿ. ಹ್ಞೂ ಹ್ಞೂ ನಾನು ಹೊಟ್ಟೆ ಉರ್ಸಕ್ಕಂತಾನೇ ಬರ್ತಾಳೆ. ನಾನು ಹೊಟ್ಟೆ ಉರ್ಸ್ಬೇಕನ್ಬಿಟ್ಟೆ ನೋಡು, ನನ್ನ ಎದುರುಗಡೆ ಕೂತ್ಕೊಂಡು ಜ್ಯೂಸ್ ಮಾಡ್ಕೊಂಬಾ ಅದು ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಆದರೆ ನೋಡು ಅವ್ರ ಸೊಸೆ ಅವಳು ಹೇಳ್ದಂಗೆ ಕುಣಿತಾಳೆ. ನನಗೊಬ್ಬಳು ಸಿಕ್ಕೋಳೆ. ಏನಾದ್ರು ಜಾಸ್ತಿ ಮಾತಾಡೋಕೆ ಹೋದ್ರೆ ಫಸ್ಟೇ ಉದ್ದಗೆ ಲೈಟ್ ಕಂಬ ಇದ್ದಂಗೆ ಅವಳೆ, ಎಲ್ಲ ಕಾಲು ಕೆಳಗೆ ಹಾಕೊಂಡು ತುಳಿದು ಬಿಡ್ತಾಳು ಅಂತ ಬಾಯಿ ಮುಚ್ಕೊಂಡಿದ್ದೀನಿ.
ತಗೊಳ್ಳಿ.
ಎಲ್ಲಿ ನನ್ನ ಮಗ ಮನೆಗೆ ಬಂದಿಲ್ವಾ? ಅವನಿನ್ನ ನಾಷ್ಟನೂ ತಿಂದಿಲ್ಲ ಬೆಳಿಗ್ಗೆ ಹೋದಂತ ಓಟಕ್ಕೆ. ಹ್ಞೂ, ನಾಷ್ಟಕ್ಕೆ ಇಷ್ಟ ತಿನ್ಬೇಕಲ್ವಾ? ಇಲ್ಲಿ ನೀನಾದರೂ ತೊಗೊಂಡೋಗಿ ಕೊಡೋಕ್ಕಾಗಿಲ್ವಾ ನಿನ್ನ ಕೈಯಲ್ಲಿ? ಹ್ಞೂ ಹ್ಞೂ ಕೂತಿರೋ ಜಾಗಕ್ಕೆ ಜ್ಯೂಸ್ ಬಂತು. ಹ್ಞೂ, ತಿರುಗಿ ನೋಡೋಣ ಬೇಡವಾ? ಹ್ಞೂ, ನೋಡ ಬಿಡ ನೀನು. ಹ್ಞೂ, ಎಂತ ಮಾಡ್ಕೊಂಬ ಯಾವ ಥರ ಮಾಡ್ಕೊಂಬಂದು ಕೊಟ್ಟವಳು ಅವ್ರ ಸೊಸೆ ನೋಡೋಣ. ಹ್ಞೂ, ನೋಡ್ದೆ ಇವಳಿಗೆ ಕೂತಿರೋ ಜಾಗದಲ್ಲಿ ಜ್ಯೂಸ್ ಮಾಡಿ ಅದಕ್ಕೆ ಸ್ಟ್ರಾ ಹಾಕೊಂಬಂದು ಕೊಟ್ಟವಳೆ ಅವ್ರ ಸೊಸೆ. ಹ್ಞೂ ಹ್ಞೂ ನನ್ನ ಸೊಸೆಗೂ ಏನಾರ ಮಾಡಬೇಕು, ನಾನು ಹೇಳ್ದಂಗೆ ಕೇಳಂಗೆ. ಹ್ಞೂ, ಇದಕ್ಕೆಲ್ಲ ಏನೋ ಒಂದು ದಾರಿ ಹುಡುಕ್ಲೇಬೇಕು ನಾನು. ಹ್ಞೂ
ಸರಿ ಅತ್ತೆ, ಅದನ್ನ ಕುಡ್ದು ಒಳಗೆ ಇಟ್ಬಿಡಿ ಗ್ಲಾಸ್, ನಾನು ಬಂದು ತೊಳ್ಕೊಂತೀನಿ. ನಾನು ತೋಟದ ಹತ್ರ ಹೋಗ್ತೀನಿ. ತರಕಾರಿ ಏನಿಲ್ಲ ಮನೇಲಿ, ಏನಾದ್ರು ಇದ್ರೆ ನೋಡ್ಬಿಟ್ಟು ಕಿತ್ಕೊಂಡು ಆಮೇಲೆ ನಾಳೆ ದಿನ ಸಂತೆಗೆ ಹೋಗ್ಬೋದು, ಅದಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರಿ ಹೋಗು, ನನ್ನ ಮಗನ ಕಳ್ಸಿ ಊಟ ಮಾಡಲಿ ಫಸ್ಟು.
ಹ್ಮ್ ಲಕ್ಷ್ಮಿ, ಲಕ್ಷ್ಮಿ, ಬೇಗ ಬಾ ಹೋಗೋಣ.
ಏಯ್ ಏಯ್ ನಿಂಗೇನು ಬುದ್ಧಿ ಐತೇನೆ? ಅವಳನ್ಯಾಕೆ ಕರಿತಿದ್ಯಾ? ನೀನು ಹೋಗಿ.
ಇಲ್ಲತ್ತೆ, ನಾನು ಅವಳಿಬ್ರು ಹೋಗ್ತೀರಿ, ಒಬ್ಳೇ ಹೋಗಕ್ ನನಗೂ ಬೇಜಾರು, ಅದಕ್ಕೆ.